Bayalu Bayalane Bithi YouTube ಚಾನೆಲ್ಗೆ ನಿಮಗೆ ಆತ್ಮೀಯ ಸ್ವಾಗತ.
Bayalu Bayalane Bithi YouTube ಚಾನಲ್ನಲ್ಲಿ ಸಾವಯವ ಕೃಷಿ, ವಚನ ಸಾಹಿತ್ಯ ಪ್ರಚಾರ ಮತ್ತು ಸಾಮಾಜಿಕ ಅಭ್ಯುದಯಕ್ಕೆ ಪೂರಕ ವಿಚಾರಗಳನ್ನ ಪ್ರಸಾರ ಮಾಡ್ತೀವಿ. ಸದಾಕಾಲ ನಿಮ್ಮ ಬೆಂಬಲ ಹಾಗೂ ಪ್ರೋತ್ಸಾಹ ಇರಲಿ.
ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ.
ಸಹಕಾರ ಮತ್ತು ಮಾರ್ಗದರ್ಶನ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿಯವರಿಂದ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ನಮಸ್ಕಾರ ರೀ. ಇವತ್ ನೋಡ್ರಿ, ನಮ್ಮಕ್ಕ ಅಂದ್ರ ಮಹಾದೇವಿ ಅಕ್ಕ ಬರ್ದಿದ್ದೊಂದು ವಚನನ್ನ ನಮ್ಮ ಉತ್ತರ ಕರ್ನಾಟಕದ ಶೈಲಿಯಾಗ ಸ್ವಲ್ಪ ಹರಟಿ ಹೊಡ್ಕೊಂಟ ತಿಳ್ಕೊಳ್ಳೋಣ. ಅಂದಂಗ ಇದು ಬರೀ ವಚನಲ್ರಿ, ಇದೊಂದು ಶಬ್ದಚಿತ್ರ. ಅಕ್ಕ ನಮಗ ಮಾತುಗಳಿಂದನ ಒಂದು ಫೋಟೋ ತೋರ್ಸಕತ್ತಾಳ. ಬರ್ರಿ ಹಂಗಾರ ಈ ಫೋಟೋ ಒಳಗ ಯಾರದಾರಂತ ಕಂಡುಹಿಡಿಯೋಣ. ಹಂಗ ಶುರು ಮಾಡೋಕ್ಕಿಂತ ಮೊದ್ಲು ನಮ್ಮ ಬಸವಣ್ಣನ ನಾಡಿನ ಪದ್ಧತಿ ಪ್ರಕಾರ ಎಲ್ಲರಿಗೂ ಶರಣು ಶರಣಾರ್ಥಿ. ಈಗ ಶುರು ಮಾಡೋಣ ನೋಡ್ರಿ ನಮ್ಮ ಕಥಿನ. ನೋಡ್ರಿ, ಅಕ್ಕ ಒಬ್ಬ ವ್ಯಕ್ತಿನ ನಮ್ಮ ಕಣ್ಣು ಮುಂದೆ ಹಿಂಗ ನಿಲ್ಲಿಸ್ತಾಳ. ಆಸಾಮಿ ನೋಡಾಕ ಭಾರಿ ವಿಚಿತ್ರ ಅದಾನ. ಯಾರಿರ್ಬೋದು ಅಂತ ನೀವು ಸ್ವಲ್ಪ ತಲಿ ಓಡಿಸ್ರಿ ನೋಡೋಣ. ಅಕ್ಕ ಹೇಳೋ ಒಂದೊಂದು ಲಕ್ಷಣನೂ ಕೇಳ್ಕೊಂತ ಹೋಗ್ರಿ, ಕೊನೆಗೆ ನೀವೇ ಹೇಳ್ತೀರಿ ಯಾವ ಯಾರು ಅಂತ. ಸರಿ, ಈಗ ಆ ಮನುಷ್ಯನ ವರ್ಣನೆ ಶುರು ಮಾಡೋಣ. ಅಕ್ಕ ಮೊದಲಿಗೆ ತಲೆಯಿಂದ ಶುರು ಮಾಡ್ತಾಳ, ಯಾಕಂದ್ರೆ ತಲಿನೇ ಮುಖ್ಯ ಅಲ್ರಿ. ನೋಡೋಣ ಆಸಾಮಿ ತಲಿ ಮೇಲೆ ಏನೇನ್ ಇಟ್ಕೊಂಡಾನ ಅಂತ.
ಮೊದಲನೇ ಸಾಲೆ ನೋಡ್ರಿ ಎಷ್ಟ್ ಚಂದ ಐತಿ. ಹೊಳೆವ ಕೆಂಜಡೆ ಅಂದ್ರೆ ಕೆಂಪಗಿರೋ ಜಡಿ, ಅದು ಸುಮ್ನಿಲ್ಲ, ಪೊಳ ಪೊಳ ಅಂತ ಹೊಳಿತಾ ಇದ್ವಂತೆ. ಅದ್ರ ಮೇಲೆ ಎಳೆ ಬೆಳೆದಿಂಗ್ಳು ಅಂದ್ರೆ ಒಂಚೂರ್ ಚಂದ್ರ. ಹಗಲ ರಾತ್ರಿನೋ ಗೊತ್ತಿಲ್ಲ, ಆದ್ರ ತಲಿಮೇಲೆ ಒಂದು ನ್ಯಾಚುರಲ್ ಹೆಡ್ಲೈಟ್ ಇಟ್ಕೊಂಡಂಗೈತ್ ನೋಡ್ರಿ.
ಮುಂದೆ ಅಕ್ಕ ಕಿವಿಗೆ ಬರ್ತಾಳ. ಫಣಿಮಣಿ ಕರ್ಣಕುಂಡಲ ಅಂತಾಳೆ. ಕರ್ಣಕುಂಡಲ ಅಂದ್ರೆ ಓಲಿ ಅಂತ ಗೊತ್ತು, ಆದ್ರೆ ಫಣಿಮಣಿ ಅಂದ್ರೆ ಏನಪ್ಪಾ? ಏನಾದ್ರೂ ಡೈಮಂಡ್ ಗಿಮಂಡ್ ಇರ್ಬೇಕೇನ್ರಿ? ಏನಂತೀರಿ?
ಹಾ, ಫಣಿಮಣಿ ಅಂದ್ರ ಹಾವಿನ ಹೆಡಿ ಮ್ಯಾಲಿರೋ ಮಣಿನೂ ಹೌದು. ಆದ್ರಿಲ್ಲಿ ನಮ್ಮ ಆಸಾಮಿ ಅದಕ್ಕಿಂತ ಒಂದ್ ಹೆಜ್ಜೆ ಮುಂದೋಗಿ ಹಾವನ್ನೇ ಓಲಿ ಮಾಡ್ಕೊಂಡಾನ ನೋಡ್ರಿ. ನಾವ್ ನೀವೆಲ್ಲ ಬಂಗಾರದ್ದು ಮುತ್ತಿಂದು ಓಲಿ ಹಾಕೋತೀವಿ, ಆದ್ರೆ ಈ ಮನುಷ್ಯ ಕಿವಿಯಾಗ್ ಜೀವಂತ ಹಾವನ್ನೇ ಅಲಂಕಾರಕ್ಕಿತ್ಕೊಂಡಾನ. ಎಂಥ ಧೈರ್ಯ ಇರ್ಬೇಕಲ್ರಿ.
ಕಿವಿ ಮುಗೀತು, ಈಗ ಕೆಳಗೆ ಬರೋಣ. ಇಲ್ಲೇ ನೋಡ್ರಿ ಅಸ್ಲಿ ವಿಷಯ ಇರೋದು. ಈಗ ಅಕ್ಕ ಹೇಳೋ ಅಲಂಕಾರ ನೋಡ್ಬೇಕಂದ್ರೆ ಸ್ವಲ್ಪ ಎದೆಗಾರಿಕೆ ಬೇಕು, ಯಾಕಂದ್ರೆ ಇದು ಸ್ವಲ್ಪ ಭಯಾನಕ ಐತಿ.
ಕೇಳಿದ್ರಲ್ಲ, ರುಂಡಮಾಲೆಯ ಕೊರಳವನ ಕಂಡಡೆ. ಅಕ್ಕ ಹೇಳ್ತಾಳೆ ಅವನ ಕೊರಳಾಗ ರುಂಡಮಾಲೆ ಐತೆ ಅಂತ. ಏನಿರ್ಬೋದು ಈ ರುಂಡಮಾಲೆ ಅಂದ್ರೆ? ಅಬ್ಬಬ್ಬ, ರುಂಡಮಾಲೆ ಅಂದ್ರ ತಲಿಬುರುಡಿಗಳ ಹಾರ ರೀ. ಹೂವಿನ ಹಾರ ಅಲ್ಲ, ಮುತ್ತಿನ ಹಾರನೂ ಅಲ್ಲ, ಸೀದಾ ತಲಿಬುರುಡಿ ಹಾರ. ಇದನ್ನ ಕೇಳಿದ್ರೆ ನಮಗ ಸ್ವಲ್ಪ ಭಯ ಆಗ್ಬೋದು. ಆದ್ರೆ ವಿಚಾರ ಮಾಡ್ನೋಡ್ರಿ, ಸಾವು ಬದುಕಿನ ಮ್ಯಾಲ ಸಂಪೂರ್ಣ ಅಧಿಕಾರ ಇರೋನ್ಗೆ ಮಾತ್ರ ಇಂಥ ಹಾರ ಹಾಕೊಳ್ಳೋ ತಾಕತ್ತಿರ್ತೈತಿ. ಭಾರಿ ಗಟ್ಟಿಗಾಗ ನೋಡ್ರಿ ಆಸಾಮಿ. ಇಷ್ಟೆಲ್ಲ ಭಯಂಕರ ರೂಪ, ಪವರ್ ಎಲ್ಲ ವರ್ಣನೆ ಮಾಡಿ ಆದ್ಮೇಲೆ ಅಕ್ಕನ ಮನಸ್ಸಿನ ಮಾತು ಹೊರಗ್ ಬರ್ತೈತಿ. ಇಲ್ಲಿ ತನಕ ಆ ವ್ಯಕ್ತಿ ಬಗ್ಗೆ ಹೇಳಿದ್ಲು, ಈಗ ಆ ವ್ಯಕ್ತಿಗೆ ಒಂದು ಮನವಿ ಮಾಡ್ಕೋತಾಳ.
ನೋಡ್ರಿ, ಎಷ್ಟು ಸರಳವಾದ ಮಾತು. ಜಟಿ, ಹಾವು, ತಲಿಬುರುಡಿ ಹಾಕೊಂಡ ಇಂಥ ಭಯಂಕರ ಮನುಷ್ಯನನ್ನ ಒಮ್ಮೆ ಬರ್ಹೇಳವಾ ಅಂತ ಕೇಳ್ಕೋತಾಳ. ಅವನ ಶಕ್ತಿ, ರೂಪಕ್ಕಿಂತ ಹೆಚ್ಚಾಗಿ ಅವನ ಜೊತೆ ಇರ್ಬೇಕು ಅನ್ನೋ ಆಸೆ ಅಕ್ಕಂದು. ಎಂಥ ಭಕ್ತಿ ನೋಡ್ರಿ. ಅಕ್ಕ ತನ್ನ ಚೆನ್ನಮಲ್ಲಿಕಾರ್ಜುನನ ಕರೀತಾ ಇದ್ದಾಳ. ಈ ಕಥೆನ ನಾವು ಮುಂದುವರಿಸೋಕ್ಕಿಂತ ಮೊದಲು ನಿಮ್ಮೊಂದು ಸಣ್ಣ ಮನವಿ. ನಮ್ಮ ಉತ್ತರ ಕರ್ನಾಟಕದ ಶೈಲಿಯಾಗ ಈ ವಚನಗಳ ಅರ್ಥ ಹೇಳೋ ನಮ್ಮ ಈ ಕೆಲ್ಸ ನಿಮಗೆ ಇಷ್ಟ ಆಗ್ತಿದ್ರೆ ದಯವಿಟ್ಟು ನಮ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ. ನಿಮ್ ಪ್ರೋತ್ಸಾಹ ಸಿಕ್ಕರ ಇನ್ನೂ ಇಂಥ ವಚನಗಳನ್ನ, ಕಥೆಗಳನ್ನ ನಿಮ್ ಮುಂದೆ ತಂದಿಡಾಕ ನಮ್ಗೂ ಹುರುಪ್ ಬರ್ತೈತಿ. ಬಹಳ ಚಲೋರಿ. ಈಗ ವಾಪಸ್ ಅಕ್ಕನ ವಚನಕ್ಕ ಬರೋಣ. ಇಷ್ಟೆಲ್ಲ ವರ್ಣನೆ ಮಾಡಿದ ಮ್ಯಾಲ ಆ ನಿಗೂಢ ವ್ಯಕ್ತಿ ಯಾರು ಅಂತ ಖಾತ್ರಿ ಮಾಡಾಕ್ ಅಕ್ಕ ಒಂದು ಫೈನಲ್ ಸಾಕ್ಷಿ, ಅಂದ್ರೆ ಒಂದು ಕುರುಹು ಕೊಡ್ತಾ. ಇದನ್ ಕೇಳಿದ್ರೆ ನಿಮ್ಗೆಲ್ಲರಿಗೂ ಪಕ್ಕಾ ಗೊತ್ತಾಗ್ಬಿಡ್ತೈತಿ ಅವು ಯಾರು ಅಂತ. ಈ ಸಾಲ್ ನೋಡ್ರಿ, ಗೋವಿಂದನ ನಯನ ಉಂಗುಟದ ಮೇಲಿಪ್ಪುದು. ಅಂದ್ರೆ ಗೋವಿಂದ ಅಂದ್ರೆ ಆ ವಿಷ್ಣು ತನ್ನ ಕಣ್ಣನ್ನ ಇವನ ಕಾಲಿನ ಹೆಬ್ಬೆರಳು ಅಂದ್ರೆ ಉಂಗುಟದ ಮೇಲೆ ಇಟ್ಟು ಪೂಜೆ ಮಾಡ್ತಾನಂತೆ. ವಿಚಾರ ಮಾಡ್ರಿ, ವಿಷ್ಣುವೇ ಬಂದು ಕಾಲಿಗೆ ಬೀಳ್ತಾನಂದ್ರೆ ಈ ಆಸಾಮಿ ಎಂಥ ದೊಡ್ಡ ದೇವ್ರಿರ್ಬೇಕು. ಕೊನೆಗೂ ಅಕ್ಕ ಗುಟ್ಟು ಬಿಟ್ಕೊಟ್ಲು ನೋಡ್ರಿ. ಇದು ಬೇರೆ ಯಾರ ಕುರುಹು ಅಲ್ಲ, ಇದು ಚೆನ್ನಮಲ್ಲಿಕಾರ್ಜುನ ದೇವನ ಕುರುಹವ್ವ ಅಂತ ಸ್ಪಷ್ಟವಾಗಿ ಹೇಳ್ತಾಳೆ. ಹಾಗಿದ್ರೆ ನಾವಿಷ್ಟೊತ್ತು ಮಾತಾಡಿದ್ದು ಸಾಕ್ಷಾತ್ ಶಿವನ ಬಗ್ಗೆ. ಹಂಗಾದ್ರ ಈ ವಚನದಾಗ ಅಕ್ಕ ನಮಗ ಕಟ್ಟಿಕೊಟ್ಟ ಆ ಚೆನ್ನಮಲ್ಲಿಕಾರ್ಜುನನ ಸಂಪೂರ್ಣ ಚಿತ್ರ ಹೆಂಗೈತಿ ಅಂತ ಒಂದ್ಸಲ ಮತ್ತೆ ನೆನಪ್ ಮಾಡ್ಕೊಳ್ಳೋಣ. ನೋಡ್ರಿ, ತಲೀ ಮ್ಯಾಲ ಕೆಂಪು ಜಟಿ, ಆ ಜಟಿ ಮ್ಯಾಲ ಚಂದ್ರ, ಕಿವ್ಯಾಗ ಹಾವಿನ ಓಲಿ, ಕೊರಳಾಗ ತಲಿಬುರುಡಿ ಹಾರ, ಮತ್ತೆ ವಿಷ್ಣುವೇ ಬಂದು ಪೂಜೆ ಮಾಡೋ ಪಾದಗಳು. ಇದೇ ನೋಡ್ರಿ ಅಕ್ಕನ ಕಣ್ಣಾಗಿದ್ದ ಚನ್ನಮಲ್ಲಿಕಾರ್ಜುನನ ಭಯಂಕರ ಆದ್ರೂ ಸುಂದರವಾದ ರೂಪ. ಕೊನೆಯದಾಗಿ ಒಂದು ಪ್ರಶ್ನೆ. ನಾವು ಯಾವಾಗ್ಲೂ ದೇವರನ್ನ ಸುಂದರ ಸೌಮ್ಯ ರೂಪದಲ್ಲಿ ನೋಡ್ತೀವಿ. ಆದ್ರೆ ಅಕ್ಕನ ಈ ವಚನ ನಮಗ್ ತೋರ್ಸೋದೇನಂದ್ರೆ ದೇವರನ್ನ ಭಯಂಕರ ರೂಪದಲ್ಲೂ ಕಾಣ್ಬಹುದು, ಪ್ರೀತಿಸಬಹುದು ಅಂತ. ಈ ಬಗ್ಗೆ ನೀವೇನಂತೀರಿ? ಯೋಚನೆ ಮಾಡ್ರಿ. ಮತ್ತೊಂದು ವಚನದ ಜೊತೆ ಮತ್ತೆ ಭೇಟಿಯಾಗೋಣ. ಎಲ್ರಿಗೂ ಶರಣು ಶರಣಾರ್ಥಿ.